ಓನಕೆ ಓಬವ್ವ ಅವರ ಸಾಹಸ ಕತೆ ಕೇಳಿದ್ರೆ ನಡುಗುವಂಥ ರೋಮಾಂಚನ ಮೂಡ್ತದೆ. ಧೈರ್ಯ, ಶಕ್ತಿ, ದೇಶಭಕ್ತಿ, ಸಮಯ ಪ್ರಜ್ಞೆ ಮತ್ತು ಅಪ್ರತಿಮ ಸಾಹಸಗಳಿಂದ ಅವರು ಮಹಿಳಾ ಸಬಲೀಕರಣದ ಜೀವಂತ ಪ್ರತೀಕವಾಗಿ ಉಳಿದಿದ್ದಾರೆ. ಒನಕೆ ಓಬವ್ವ ಎಂದರೆ ಸಾಹಸದ ಸಂಕೇತ, ಇಂದಿನ ಹೆಣ್ಣು ಮಕ್ಕಳಿಗೆ ಪ್ರೇರಣೆಯ ದೀಪ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿದ್ದ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನ ದೀಪ ಬೆಳಗಿ ಉದ್ಘಾಟಿಸಿ ನಂತರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಅವರು, ಚಿತ್ತದ ನಿಗ್ರಹ, ಬುದ್ಧಿವಂತಿಕೆ ಹಾಗೂ ಅಚಲ ಮನೋಬಲದಿಂದ ಓಬವ್ವ ಒಬ್ಬರೇ ಶತ್ರುಸೇನೆಯ ವಿರುದ್ಧ ನಿಂತು ಹೋರಾಡಿದ ಸಾಹಸ ಇಂದಿಗೂ ಜನರ ಹೃದಯದಲ್ಲಿ ಕೆತ್ತನೆಯಾಗಿದೆ. ಕಲ್ಲಿನಲ್ಲಿ ಕೆತ್ತಿದ ಶಿಲ್ಪಗಳಿಗಿಂತ ಜನಮನದಲ್ಲಿ ಉಳಿದ ಓಬವ್ವನ ಕತೆ ಹೆಚ್ಚು ಅಮರವಾಗಿದೆ. ಇಂದು ನೂರಾರು ವರ್ಷಗಳಾದರೂ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಲ್ಲೂ ಓಬವ್ವನ ಆತ್ಮಸ್ಫೂರ್ತಿ ಜೀವಂತವಾಗಿದೆ. ಈಗ ಕಾಲ ಬದಲಾಗಿದ್ದು ಇಂದಿನ ಹೆಣ್ಣು ಮಕ್ಕಳಿಗೆ ಒನಕೆ ಬದಲು ಪೆನ್ನನ್ನ ಹಿಡಿಯುವ ಸಮಯ ಬಂದಿದೆ. ಶಿಕ್ಷಣವೇ ಅವರ ಶಕ್ತಿ, ಜ್ಞಾನವೇ ಅವರ ಆಯುಧ. ನಿಜವಾದ ಶಕ್ತಿ ಎಂದ್ರೆ ಕೇವಲ ಶತ್ರುವನ್ನ ಹತ ಮಾಡುವುದು ಅಲ್ಲ, ಅದು ಅಜ್ಞಾನ, ಭಯ, ಅವಲಂಬನೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಸಾಮರ್ಥ್ಯ ಎಂದು ಕಿವಿಮಾತು ಹೇಳಿದರು.
ಹಾಗೂ ಅಪ್ರತಿಮ ಛಲಗಾರ್ತಿ, ಛಲವಾದಿಯ ಕುಲತಿಲಕ ತಾಯಿ ಒನಕೆ ಓಬವ್ವನ ಚರಣಾರವಿಂದಗಳಲ್ಲಿ ನನ್ನ
ಜಯಂತಿಯನ್ನ ಯಾಕೆ ಆಚರಿಸ್ತಾ ಇದ್ದೇವೆ? ಓಬವ್ವ ಅಂದ ತಕ್ಷಣ ನಮಗೆ ಒಂದು ರೀತಿ ರೋಮಾಂಚನ ಆಗುತ್ತೆ. ನಾವು ಸಣ್ಣವರಿರುವಾಗ ರೇಡಿಯೋದಲ್ಲಿ ಒಂದು ಹಾಡು ಬರ್ತಾ ಇತ್ತು, ನೆನಪಿರ್ಬೇಕು ಎಲ್ಲರಿಗೂ ಅಲ್ವಾ? ಚಿತ್ರದುರ್ಗದ ಕಲ್ಲಿನ ಕೋಟೆ, ಮದಕರಿ ನಾಯಕ ಕಟ್ಟಿದ ಕೋಟೆ. ಅದರಲ್ಲಿ ಓಬವ್ವನ ಚಿತ್ರಣ ಒಂದು ತುಂಬ ಚೆನ್ನಾಗಿ ಚಿತ್ರಿತ ಆಗಿತ್ತು. ಆ ಕನ್ನಡ ಚಲನಚಿತ್ರ ಯಾವುದದು? ನಾಗರಹಾವು. ಆ ನಾಗರಹಾವಿನಲ್ಲಿ ಒಬ್ಬ ಒಳ್ಳೆಯ ಧೀಮಂತ ಒಬ್ಬ ನಿರ್ದೇಶಕರಿದ್ದರು ಕನ್ನಡದಲ್ಲಿ, ಪುಟ್ಟಣ್ಣ ಕಣಗಾಲ್ ಅಂತ ಹೇಳಿ. ಅವರು ಕೇವಲ ಒಂದು ಹಾಡಿನಲ್ಲಿ ಓಬವ್ವ ಅವರ ಜೀವನ ಚಿತ್ರಣವನ್ನು ಕೊಟ್ಟಿದ್ರು. ಹೇಗೆ ಒಂದು ಸಾಮಾನ್ಯ ಹೆಣ್ಣು ಮಗಳು, ಕಾವಲುಗಾರನ ಪತ್ನಿ, ಆ ಕಾವಲುಗಾರ ಊಟಕ್ಕೆ ಬಂದಾಗ ನೀರಿರೋದಿಲ್ಲ ಕೊಡಲಿಕ್ಕೆ. ಸರಿ, ಬಿಂದಿಗೆ ತಗೊಂಡು ನೀರು ತರಲಿಕ್ಕೆ ಕೋಟೆ ಒಳಗಡೆ ಹೋದ್ಲು. ಆಗ ಆ ಕೋಟೆಯ ಬಳಿ ಪಿಸು ಮಾತು ಕೇಳ್ತಾ ಬಂತು ಸೈನಿಕರದು. ಅವಳಿಗೆ ಗೊತ್ತಾಗೋಯ್ತು ಯಾರು ನಮ್ಮ ಕೋಟೆಯನ್ನು ಮುತ್ತಿಗೆ ಹಾಕಿದ್ದಾರೆ ಅಂತ ಹೇಳಿ.
ಮನೆಗೆ ಹೋಗಿ ನೋಡಿದ್ಲು. ಅಲ್ಲಿ ನೋಡಿದ್ರೆ ಗಂಡ ಊಟ ಮಾಡ್ತಾ ಇದ್ದ. ಸೊ ಅವಳು ಅವನಿಗೆ ಹೇಳಲಿಲ್ಲ. ಹಿಂದ್ಗಡೆಗೆ ಹೋಗಿ ಅಲ್ಲಿ ಒಂದು ಒನಕೆ ಇತ್ತು. ಒನಕೆ ಗೊತ್ತಲ್ಲ? ಆ ಒನಕೆಯನ್ನು ತೆಗೆದುಕೊಂಡು ಬಂದ್ಲು. ಆ ಕಿಂಡಿ ಆಚೆ ಆ ಒಬ್ಬೊಬ್ಬ ಸೈನಿಕರು, ವೈರಿ ಸೈನಿಕರು, ಹೈದರಾಲಿ ಸೈನಿಕರು ಒಳೊಳಗೆ ಬರ್ತಾ ಇದ್ರು. ಒಬ್ಬೊಬ್ಬರ ತಲೆಗೆ ಒಂದೊಂದು ಪೆಟ್ಟು ಕೊಟ್ಟು ಅವ್ರನ್ನ ಎಳೆದೆಳೆದು ಹಾಕ್ತಾ ಇದ್ಲು. ಅಂದರೆ ಅಷ್ಟು ಒಂದು ಧೈರ್ಯ, ಅಷ್ಟು ಒಂದು ಶಕ್ತಿ, ಅಷ್ಟು ಒಂದು ಸಾಹಸ ಅದು ಒಬ್ಬ ಸಾಮಾನ್ಯ ಹೆಣ್ಣು ಮಗಳಲ್ಲಿ. ಅವಳಿಗೆ ಎಷ್ಟು ಧೈರ್ಯ ಇದ್ದಿರಬಹುದು, ಅವಳ ದೇಶ ಪ್ರೇಮ, ಅವಳ ಒಂದು ಶಕ್ತಿ, ಇದು ಆ ಸಮಯ ಪ್ರಜ್ಞೆ ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಕೂಡಲೇ ಅವಳು ಒಂದು ಕಾರ್ಯಪ್ರವೃತ್ತಿ ಆದ್ಲು. ಇದು ಎಷ್ಟು ಜನ ಹೆಣ್ಮಕ್ಳಿಗೆ ಇರ್ತದೆ. ಹಾಗಾಗಿ ಈ ಒನಕೆ ಓಬವ್ವನ ಏನು ಜಯಂತಿ ನಾವು ಆಚರಿಸ್ತಾ ಇದ್ದೇವೆ, ಇದು ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಸಬಲೀಕರಣದ ಪ್ರತೀಕ. ಹೆಣ್ಣು ಮಕ್ಕಳು ಎಷ್ಟು ಸ್ಟ್ರಾಂಗ್, ಎಷ್ಟು ಶಕ್ತಿಯುತರು, ಎಷ್ಟು ಸಬಲರು. ಅವಳನ್ನು ಅವಳೇ ವೀಕ್ ಅಂತ ತಿಳ್ಕೊಂಡ್ಬಿಟ್ಟಿರ್ತಾಳೆ, ಆದರೆ ವೀಕ್ ಇಲ್ಲ, ಅವರು ದುರ್ಬಲರಲ್ಲ. ಅಗಾಧ ಶಕ್ತಿ ಇರ್ತಕ್ಕಂತಹ ಒಬ್ಬ ಮಹಿಳೆ, ಸಾಮಾನ್ಯ ಮಹಿಳೆ, ಅಂತಹ ವೈರಿಗಳನ್ನು ನಾವು ಯಾವುದಾದ್ರೂ ಒಬ್ಬರಿಗೆ ಒಂದು ಜೋರಾಗಿ ಗಟ್ಟಿಯಾಗಿ ಮಾತಾಡಲಿಕ್ಕೆ ಎಷ್ಟು ಭಯ ಬೀಳ್ತೀವಿ ಅಲ್ವಾ? ಅಂಥದ್ರಲ್ಲಿ ಶತ್ರುಗಳನ್ನು ನಾಶ ಮಾಡಲಿಕ್ಕೆ ಅವಳು ವೀರಗಚ್ಚೆ ಹಾಕ್ಕೊಂಡು ಅವರನ್ನೆಲ್ಲ ಸಂಹಾರ ಮಾಡಿ ಒಂದು ಹೊಸ ನಾಂದಿಯನ್ನು ಹಾಡ್ತಾಳೆ. ಎಷ್ಟೋ ಸಾರಿ ನಮಗೆ ಅನಿಸುತ್ತೆ ಅವಳ ಹೆಸರು ಇತಿಹಾಸದಲ್ಲಿ ಎಲ್ಲೂ ಕಲ್ಲಿನಲ್ಲಿ ಕೆತ್ತಲಿಲ್ಲ, ಆದರೆ ಪ್ರತಿಯೊಬ್ಬ ಜನರ ಬಾಯಲ್ಲಿ ಅವಳ ಜೀವನ ಉಳಿತು. ಅವಳ ಯಶೋಗಾಥೆ, ಅವಳ ಸಾಧನೆ, ಅವಳ ಸಾಹಸ ಪ್ರತಿಯೊಂದು ಈಗ ನೂರಾರು ವರ್ಷಗಳಾಗಿದೆ ಅದು ನಡೆದು. ಆದರೂ ನಾವು ಯಾಕೆ ಒನಕೆ ಓಬವ್ವನ್ನ ನೆನಪು ಮಾಡ್ಕೊತೇವೆ? ಯಾರಾದರೂ ಒಬ್ಬ ಸಾಹಸಿ ಮಹಿಳೆ ನೋಡಿದ್ರೆ ಹೇಳ್ತಾರೆ, ಅಯ್ಯೋ ಆ ಹುಡುಗಿನ ಒನಕೆ ಓಬವ್ವನ ರೀತಿ ಅಂತಾರಲ್ಲ. ಹಾಗೆ ಪ್ರತಿಯೊಬ್ಬ ಹುಡುಗಿಯರಲ್ಲೂ ಒನಕೆ ಓಬವ್ವ ಇದ್ದಾಳೆ. ನೀವು ಒನಕೆ ಓಬವ್ವಳ ಥರ ನೀವು ಸಹ ತುಂಬ ಸ್ಟ್ರಾಂಗ್ ಆಗಬೇಕು. ಅದಕ್ಕೆ ನಾನು ಇವತ್ತು ಹೇಳಿದೆ ಕಾರ್ಯಕ್ರಮದಲ್ಲಿ, ನಮ್ಮ ಹೆಣ್ಮಕ್ಳು ಬರಬೇಕು ಇದಕ್ಕೆ. ಯಾಕಂದ್ರೆ ಆ ಒನಕೆ ಓಬವ್ವ ಯಾರು ಅಂತ ನಮ್ಮ ಹೆಣ್ಮಕ್ಳಿಗೆ ಗೊತ್ತಾಗಬೇಕು. ಈಗಿನ ಪ್ರಪಂಚದಲ್ಲಿ ಒನಕೆ ಬದಲಾಗಿ ಏನ್ ಹಿಡಿಬೇಕು ಮಕ್ಕಳು? ಪೆನ್ನು. ವೆರಿ ಗುಡ್, ಪೆನ್ನನ್ನು ಹಿಡಿಬೇಕು. ಅಂದ್ರೆ ಶಿಕ್ಷಣವನ್ನ ಪಡಿಬೇಕು. ಯಾವ ರೀತಿ ಓಬವ್ವ ಒನಕೆಯನ್ನ ಹಿಡಿದ್ಲು, ನಮ್ಮ ಈಗಿನ ಹೆಣ್ಣು ಮಕ್ಕಳು ಶಿಕ್ಷಣವನ್ನ ಹಿಡಿಬೇಕು, ಪೆನ್ನನ್ನ ಹಿಡಿಬೇಕು ಅಲ್ವಾ? ಅದೇ ಅವಳ ನಿಜವಾದ ಶಕ್ತಿ. ಆಗ ನಾವು ನಿಜವಾಗಿ ಒನಕೆ ಓಬವ್ವನವರ ಜಯಂತಿಗೆ ಒಂದು ಅರ್ಥಪೂರ್ಣ ಆಗ್ತದೆ. ಹಾಗಾಗಿ ನಾನು ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಹೇಳೋದು ಇಷ್ಟೇ, ಇದು ಬರೀ ಒನಕೆ ಓಬವ್ವನ ಜಯಂತಿ ಅಲ್ಲ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಹೊಸ ಹುಟ್ಟನ್ನು ನಾವು ಆಚರಿಸಬೇಕು, ಸಬಲೀಕರಣ ಆಗಬೇಕು, ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಬರಬೇಕು. ಲೀಡರ್ಶಿಪ್ ಅಂದ್ರೆ ಏನು?
ಧೈರ್ಯವಾಗಿ ಇರೋದು. ಧೈರ್ಯ ಏನು? ಹೆಣ್ಣು ಮಕ್ಕಳಲ್ಲಿ ಧೈರ್ಯ ತುಂಬಾ ಮುಖ್ಯ. ಆ ಒನಕೆ ಓಬವ್ವನಲ್ಲಿ ಏನಿತ್ತು ಏನು ನೋಡಿದ್ರಿ ನೀವು? ಆ ಧೈರ್ಯವನ್ನ ಅಷ್ಟು ಅವಳಿಗೆ ಎಲ್ಲಿಂದ ಬಂತು ಧೈರ್ಯ? ಹಾಗಾಗಿ ಪ್ರತಿ ಒಬ್ಬ ಹೆಣ್ಣು ಮಕ್ಕಳಲ್ಲೂ ಧೈರ್ಯ ಇರಬೇಕು, ಎದೆಗೊಂದಬಾರದು. ಸಮಾಜದಲ್ಲಿ ತುಂಬಾ ಚಾಲೆಂಜಸ್, ಸವಾಲುಗಳು ಜಾಸ್ತಿ ಅವಳಿಗೆ. ಹಾಗಾಗಿ ಅದಕ್ಕೆ ಎದುರೋದು, ಯಾರೋ ನಿಂದನೆ ಮಾಡಿದ್ರು ಅಂತ ಹೇಳಿ ಮನಸ್ಥೈರ್ಯ ಕಳೆದುಕೊಳ್ಳೋದು, ನೋವನ್ನು ಅನುಭವಿಸೋದು, ನರಳೋದು ನಿಲ್ಲಿಸಬೇಕು. ಬದಲಾಗಿ ತಮ್ಮನ್ನ ತಾವು ಸಬಲರನ್ನಾಗಿ ಮಾಡ್ಕೊಳ್ಬೇಕು, ಧೈರ್ಯವಾಗಿ ಮಾಡ್ಕೊಬೇಕು, ಶಕ್ತಿಯುತರವಾಗಿ ಮಾಡ್ಕೊಳ್ಬೇಕು, ಹೋರಾಟ ಮಾಡಬೇಕು ಅಲ್ವಾ? ಆಕ್ಚುಲಿ ಕರೇಜ್ ಅಂತ ಹೇಳ್ತೇವೆ. ಧೈರ್ಯ ಅನ್ನೋದು it is not a absence of fear ಅಂತಾರೆ. ಭಯ ಇಲ್ಲ ಅಂದ ತಕ್ಷಣ ಧೈರ್ಯ ಇದೆ ಅಂತ ಅಲ್ಲ, ಅಥವಾ ಧೈರ್ಯ ಅಂದರೆ ಒಂದು ದಿನ ಬಂದು ಧೈರ್ಯವಾಗಿ ಬಿಹೇವ್ ಮಾಡೋದು ಅಲ್ಲ. ಅದು ಯಾವಾಗಲೂ ನಮ್ಮ ಜೀವನದಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಧೈರ್ಯ ಇರಬೇಕು. ಅದಕ್ಕೆ ನಾವು ಅಂತೀವಿ ಏನಂತ? ಧೈರ್ಯ ಲಕ್ಷ್ಮಿ ಅಲ್ಲ? ಹೆಣ್ಮಕ್ಳನ್ನೆಲ್ಲ ಏನಂತಾರೆ? ಧೈರ್ಯ ಲಕ್ಷ್ಮಿಗಳು ಅಂತಾರೆ ಅವ್ರನ್ನ. ಯಾಕಂದ್ರೆ ಅಷ್ಟು ಧೈರ್ಯವಾಗಿ ಅವರು ಇರಬೇಕು, ಅಂಜಬಾರದು. ಲೀಡರ್ಶಿಪ್ ಕ್ವಾಲಿಟಿ, ಲೀಡರ್ಶಿಪ್ ಅಂದ್ರೆ ಏನಲ್ಲ, ಲೀಡರ್ ನಾನು ಮುಂದೆ ಹೋಗ್ತೀನಿ, ನನ್ನ ಹಿಂದೆ 10 ಜನ ಬರ್ರಿ ಅನ್ನೋದು ಲೀಡರ್ಶಿಪ್ ಅಲ್ಲ. ನಮ್ಮ ಮನಸ್ಸಿನಲ್ಲಿ ನಾನು ನಾಯಕಳು, ನನ್ನ ಜೀವನದ ಕೈ ನಾನು ಡೈರೆಕ್ಷನ್ ನನ್ನ ಕೈಯಲ್ಲಿದೆ, ನನ್ನ ನಿರ್ಧಾರ ನನ್ನ ಕೈಯಲ್ಲಿದೆ, ನನ್ನ ಶಿಕ್ಷಣ ನನ್ನ ಹಕ್ಕು, ಉದ್ಯೋಗ ನನ್ನ ಹಕ್ಕು, ನಾನು ಸ್ವಾವಲಂಬನೆ, ಇನ್ನೊಬ್ಬರ ಮೇಲೆ ಪರಾವಲಂಬನೆ ಅಲ್ಲ. ಈ ರೀತಿಯಾಗಿ ನಿಮ್ಮನ್ನ ನೀವು ಸಬಲೀಕರಣ ಮಾಡುವುದರ ಅರ್ಥವೇ ನಾವು ಪ್ರತಿ ವರ್ಷ ಒನಕೆ ಓಬವ್ವನವರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಹಾಗಾಗಿ ಮತ್ತೊಮ್ಮೆ ಒನಕೆ ಓಬವ್ವನವರ ಜಯಂತಿಯ ಶುಭಾಶಯಗಳನ್ನು ನಿಮಗೆ ಹೇಳ್ತಾ, ನೀವೆಲ್ಲರೂ ಅವರ ಧೈರ್ಯ, ಸಾಹಸ, ಸಮಯ ಪ್ರಜ್ಞೆ ಮತ್ತೆ ಆ ಕೆಚ್ಚೆದೆಯನ್ನು ನೀವೆಲ್ಲರೂ ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.